Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಮಂಗಳವಾರದ ಬೆಳಗಿನ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಬೆಳಗ್ಗೆಯಿಂದ ಒಂದು ಸ್ವಲ್ಪ ಸಾಯಂಕಾಲದವರೆಗೂ ಏನೇನೆಲ್ಲ ಆಯಿತು ಅವತ್ತಿನ ದಿವಸ, ಮಂಗಳವಾರ ದಿವಸ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತಿನ ವ್ಲಾಗು ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಅಂತೂ ತುಂಬ ಕಡಿಮೆ ಬರ್ತಾ ಇದ್ದಾವೆ ಇತ್ತೀಚೆಗೆ, ವ್ಯೂಸು ಕೂಡ ಕಡಿಮೆ ಆಗೈತಿ, ಪರವಾಗಿಲ್ಲ. ಬಟ್ ನೀವು ಲೈಕ್ ಮಾಡಿದರೆ ಅದು ವಿಡಿಯೋ ಸಜೆಷನ್ಗೆ ಹೋಗುತ್ತೆ. ಒಂದು ನೂರು ಲೈಕ್ಸನ್ನು ಕೂಡ ಬಂದಿಲ್ಲ ನಿನ್ನೆ ವಿಡಿಯೋ ಮೊನ್ನೆ ವಿಡಿಯೋಕ್ಕೆ. ಹಾಗಾಗಿ ಪ್ಲೀಸ್ ಮರಿದೇನೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಕೆಲವೊಬ್ಬರು ಫಸ್ಟ್ ಲೈಕ್ ಅಂತ ಹೇಳಿಬಿಟ್ಟು ಲೈಕ್ ಮಾಡಿಬಿಟ್ಟು ಕಮೆಂಟ್ ಮಾಡ್ತೀರಿ. ಕೆಲವೊಬ್ಬರು ನಮ್ಮ ಸಿಸ್ಟರ್ ಒಬ್ಬರು ಫೋಟೋ ಕಳಿಸ್ತಾರೆ ಸ್ಕ್ರೀನ್ಶಾಟ್ ತೆಗೆದು, ನಂದೇ ಫಸ್ಟ್ ಕಮೆ ಇದು ಲೈಕ್ ಸಿಸ್ಟರ್ ಅಂತ ಹೇಳ್ಬಿಟ್ಟು. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ ವಿಡಿಯೋನ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಬರ್ರಿ, ಎಲ್ಲರಿಗೂ ಇವತ್ತು ಭೀಮನ ಅಮಾವಾಸ್ಯೆ ಅಲ್ಲ, ಹಾಗಾಗಿ ಎಲ್ರಿಗೂ ಭೀಮನ ಅಮಾವಾಸ್ಯೆಯ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ನಮ್ಮ ಕಡೆಗೆಲ್ಲ ನಾಗರ ಪಂಚಮಿ, ನಾಗರ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಈ ಕಡೆ ಎಲ್ಲ ಭೀಮನ ಅಮಾವಾಸ್ಯೆ ಅಂತ ಹೇಳ್ಬಿಟ್ಟು ಗಂಡನ ಪಾದ ಪೂಜೆ ಮಾಡ್ತಾರೆ. ನಮ್ಮ ಸೈಡು ಗಂಡನ ಪಾದ ಪೂಜೆ ಮಾಡೋದಿಲ್ಲ, ನಾವು ಅದನ್ನು ಮಾಡ್ಕೊಂಬಂದಿಲ್ಲ. ಒಂದು ವರ್ಷನ ಎರಡು ವರ್ಷ ಮಾಡಿದ್ದೆ ನಾನು ಫಸ್ಟಿಗೆ ಬೆಂಗಳೂರಿಗೆ ಬಂದಾಗ. ಹಾಗಾಗಿ ನಮ್ಮ ಪಕ್ಕದ ಮನೆಯವ್ರು ಮಾಡಿದ್ರು, ಹಾಗಾಗಿ ಮಾಡಿರಿ ಒಳ್ಳೇದು ಅಂತ ಹೇಳಿದರು. ಆವತ್ತು ಮಾಡಿದ್ದೆ ಒಂದು ಸಲ, ಮತ್ತು ಹೊಳ್ಳಿ ಮಾಡಿಲ್ಲ. ಯಾಕಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಸ್ಕೂಲಿಗೆ ಕಳ್ಸೋದು, ಆಫೀಸಿಗೆ ಕಳ್ಸೋದು ಹಿಂಗೆ ಇರುತ್ತೆ. ನೋಡೋಣ ಏನೇನು ಆಕೈತಿ ಅದನ್ನು ಮಾಡ್ತೀನಿ. ಮಾಡದೇ ಇರೋ ಪದ್ಧತಿನ ಮಾಡಿಲ್ಲ, ಬಟ್ ಮಾಡಿದರೂ ಏನು ತಪ್ಪಿಲ್ಲ ಅಲ್ವಾ. ಹಂಗಾಗಿ ನೋಡೋಣ ಫ್ರೆಂಡ್ಸ್, ಹಂಗೇನಾದರೂ ನಾನು ಪೂಜೆ ಮಾಡಿದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಮುಂದಿನ ಲಾಗಲ್ಲಿ. ಈಗ <clears throat> ನೋಡಿರಿ, ಬೆಳಿಗ್ಗೆ ನಾಷ್ಟ ರೆಡಿ ಮಾಡಿದ್ದೆ. ರಾಶ್ ನಾಷ್ಟ ರೆಡಿ ಮಾಡಿಬಿಟ್ಟು ವಿಷಲ್ ಹೋಗಕ್ಕೆ ಬಿಟ್ಟಿದ್ದೆ. ಯಾಕಂದ್ರೆ ಅದು ವಿಷಲ್ ಹೋಗಬೇಕಲ್ಲ, ವಿಷಲ್ ಹೋದ್ಮೇಲೆ ನಾವು ಓಪನ್ ಮಾಡಿಬಿಟ್ಟು ನಾವು ಬಾಕ್ಸಿಗೆ ಕಟ್ಟಿದ್ರೆ ಮತ್ತು ತಿನ್ನಕ್ಕೆ ತೊಗೊಂಡ್ರೆ ಚೆನ್ನಾಗಿರ್ತೈತಿ. ಹಾಗಾಗಿ ಅದು ತಣ್ಣಗಾಗೋದ್ರೊಳಗನ ಹಣ್ಣು ಸುಲಿದು ಬಿಟ್ರಾಯ್ತು ಅಂತ ಹೇಳಿಬಿಟ್ಟು ಆರೆಂಜ್ ಹಣ್ಣು ತೆಗೆದಿಟ್ಟಿದ್ದೆ ಫ್ರಿಜ್ಜಿಂದ. ನಾನು ತಿನ್ನಬೇಕು ಅಂತ ಹೇಳ್ಬಿಟ್ಟು ತೆಗೆದಿಟ್ಕೊಂಡೆ. ಬಟ್ ನಮ್ಮ ಮನೆಯವರು ಊರಿಗೆ ಹೋಗಿದ್ರಲ್ಲ, ಹಾಗಾಗಿ ಮಂಗಳವಾರ ದಿವ್ಸ ಬಂದ್ರು ಅವರು ಮಧ್ಯಾಹ್ನ. ಮತ್ತು ಇನ್ನು ನಮಿತಾಗ ನಾನು ತಿಂದುಬಿಟ್ರೆ ನಮಿತಾಗ ಸ್ನ್ಯಾಕ್ಸಿಗೆ ಇಲ್ದಂಗೆ ಆಗುತ್ತಾ ಅಂತ ಹೇಳಿಬಿಟ್ಟು ಆಕಿಗೆ ಕೊಟ್ಟು ಕಳಿಸಿದೆ ಫ್ರೆಂಡ್ಸ್. ಬರ್ರಿ, ಈಗ ನಾನು ಮಾಡಿದ್ನೆಲ್ಲ ರೈಸ್ ಬಾತು ಅದನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ನೋಡಿರಿ, ಕಡಾಳಿಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ವಲ್ಪ ತುಪ್ಪ ಇತ್ತು, ಲಾಸ್ಟ್ ಖಾಲಿ ಆಯ್ತದು, ಹಾಗಾಗಿ ಅದನ್ನೊಂದು ಸ್ವಲ್ಪ ಬಾಕ್ಸಲ್ಲಿತ್ತಲ್ಲ ಅದನ್ನು ಬಿಸಿ ಮಾಡಿ ಕರಗಿಸಿ ಹಾಕಿದೆ. ಎಣ್ಣೆ ಮತ್ತು ತುಪ್ಪ ಬಿಸಿ ಆದಮೇಲೆ ಒಂದು ಸ್ವಲ್ಪ ಸಾಸಿವೆ, ಒಂದು ಏಲಕ್ಕಿ, ಒಂದು ಚಕ್ಕೆ, ಒಂದೆರಡು ಲವಂಗ, ಒಂದು ಪಲಾವ್ ಎಲೆ ಹಾಕಿದೆ. ಅದಾದಮೇಲೆ ಈಗ ನೋಡ್ಬೋದು ಮೀಡಿಯಮ್ ಸೈಜ್ ಇರುವಂಥ ಎರಡು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕೀನಿ. ಆಮೇಲೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೆಂಪಗಾಗಬೇಕು ಈರುಳ್ಳಿ, ಹಂಗೆ ಅಲ್ಲಿವರೆಗೂ ಫ್ರೈ ಮಾಡಬೇಕು. ಅದಾದಮೇಲೆ ಒಂದು ಚಿಕ್ಕದಾಗಿರುವಂಥ ಎರಡು ಟೊಮೆಟೊನ ಹಾಕ್ಕೊಂಡಿನಿ. ನಿಮ್ಮ ಮನೇಲಿ ದೊಡ್ಡದು ಟೊಮೆಟೊ ಟೊಮೆಟೊ ಇದ್ದರೆ ಒಂದನ್ನು ಮಾತ್ರ ಹಾಕ್ಕೊಂಡ್ರೆ ನಡಿತೈತಿ. ಒಂದು ಮೂರು ಜನ ನಾಲ್ಕು ಜನಕ್ಕೆ ತಿನ್ನೋ ಅಷ್ಟು ಮಾಡಿದ್ದೀನಿ. ಈಗ ನೋಡಿರಿ, ಒಂದು ಸ್ವಲ್ಪ ಬಟಾಣಿ ಕಾಳು ನೆನೆಸಿರೋ ಅಂಥದ್ದು, ಹಸಿ ಬಟಾಣಿ ಅಂತೂ ತರೋದಿಲ್ಲ, ಜಾಸ್ತಿ ನೆನೆಸಿರೋದನ್ನು ಹಾಕ್ತೀನಿ ನಾನು. ಬಟಾಣಿ ಹಾಕಿ ಫ್ರೈ ಮಾಡಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಸ್ಪೂನಷ್ಟು ಉಪ್ಪು, ಒಂದು ಕಾಲು ಟೀ ಸ್ಪೂನಷ್ಟು ಅರ್ಶಿಣ ಪುಡಿ ಹಾಕಿ ಈರುಳ್ಳಿ ಮತ್ತು ಟೊಮೆಟೊ ಚೆನ್ನಾಗಿ ಫ್ರೈ ಮಾಡಿದೆ. ಅದು ಫ್ರೈ ಆದಮೇಲೆ <laughs> ನೋಡ್ಬೋದು, ಮಸಾಲೆ ರುಬ್ಬಿದ್ದೆ. ಮಸಾಲೆ ರುಬ್ಬಿದ್ದು ಅದನ್ನು ಹಾಕ್ತಾಯಿದ್ದೆ, ಕೈಯೊಂದು ಸ್ಪ್ಯಾಚುಲ ಬಿದ್ದುಬಿಡ್ತು. ಈಗ ಅದನ್ನೆಲ್ಲ ಮಸಾಲೆನ ಹಾಕ್ಕೊಳಕತ್ತೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸು, ನೀಟಾಗಿ ಎಲ್ಲ ಮಸಾಲೆನೂ ತೊಕ್ಕೊಂಬಿಡ್ಬೋದು ಈ ಸ್ಪ್ಯಾಚುಲಾದಿಂದ. ತುಂಬ ಹೆಲ್ಪ್ ಆಗುತ್ತೆ ಅಡುಗೆ ಮನ್ಯಾಗ ನಮ್ಮಂಥ ಗೃಹಿಣಿಯರಿಗೆ. ಮಸಾಲೆಗೆ ಏನೇನು ಹಾಕಿದ್ದೀನಪ್ಪ ಅಂದರೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಇದು ಬೆಳ್ಳುಳ್ಳಿ, ಶುಂಠಿ ಮತ್ತು ಚಕ್ಕೆ, ಲವಂಗ ಹಾಕೀನಿ. ಆಮೇಲೆ ಒಂದು ಏಲಕ್ಕಿನೂ ಕೂಡ ಹಾಕಿ ಹಸಿಮೆಣ್ಸಿನ್ಕಾಯಿ ಹಾಕಿ ರುಬ್ಬಿಟ್ಟಿದ್ದೆ. ಅದಾದಮೇಲೆ ಹಸಿ ಮೆ ವಾಸನೆ ಹೋಗೋವರೆಗೂ ಮಸಾಲೆ ಎಲ್ಲ ಫ್ರೈ ಮಾಡಿದ ಮೇಲೆ ಒಂದು ಸ್ಪೂನ್ ಆಗಲ್ಲ, ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಮತ್ತು ಒಂದು ಸ್ಪೂನು ಧನಿಯಾ ಪುಡಿ, ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕಿ ಅದ್ರದ್ದು ಹಸಿ ಸ್ಮೆಲ್ ಹೋಗೋವರೆಗೂ ಕೂಡ ಫ್ರೈ ಮಾಡಿದೆ. ನೋಡ್ಬೋದು ಈಗ ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ನೋಡ್ಬೋದು ಎಷ್ಟು ಚೆನ್ನಾಗಿ ಕುದೀತಾ ಐತಿ ಮಸ್ ಮಸಾಲೆ. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕಾಗುತ್ತೆ. ಹಾಗೆ ನಾವು ನೀರು ಹಾಕಿಬಿಟ್ರೆ ಚೆನ್ನಾಗಿ ಫ್ರೈ ಆಗಲ್ಲ ಅದು. ಹಾಗಾಗಿ ಈಗ ನೋಡಿರಿ, ಅಕ್ಕಿನ ನೆನೆಸಿಟ್ಟಿದ್ದೆ ಒಂದು ಎರಡು ಕಪ್ಪಷ್ಟು ಅಕ್ಕಿನ ಎರಡು ಸಲ ತೊಳೆದು ಅದಕ್ಕೆ ನೀರು ಎಷ್ಟು ಬೇಕು ಒನ್ ಇಷ್ಟು ಟೂ ರೇಷುನಲ್ಲಿ ನೀರು ಹಾಕಿ ನೆನೆಸಿಟ್ಟಿದ್ದೆ. ಮಸಾಲೆ ರುಬ್ಕೊಂಡು ಒಗ್ಗರಣೆ ಎಲ್ಲ ಕೊಡೋದ್ರೊಳಗನ ಅಕ್ಕಿನೂ ಕೂಡ ಚೆನ್ನಾಗಿ ನೆನೆದಿರುತ್ತೆ. ಆವಾಗ ನಾನು ಅಕ್ಕಿ ನೆನೆ ಇಟ್ಟಿರ್ತೀನಿ. ನೆನೆ ಇಟ್ಟ ಮೇಲೆ ಅದನ್ನು ಹಾಕಿದ ಮೇಲೆ ಈಗ ನೋಡಿರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಮಸಾಲೆ ಮತ್ತು ಅಕ್ಕಿ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಹೇಳಿಬಿಟ್ಟು ನೆನೆಸಿ ಹಾಕೋದ್ರಿಂದ ಅನ್ನ ಅನ್ನದಗಳು ಚೆನ್ನಾಗಿ ಬೆಂದಿರುತ್ತೆ ಮತ್ತು ಸಾಫ್ಟಾಗಿ ಬರುತ್ತೆ, ಜೀರ್ಣನೂ ಕೂಡ ಆಗುತ್ತೆ ಫ್ರೆಂಡ್ಸ್ ತಿಂದಿರೋದು. ಹಾಗಾಗಿ ಈಗ ನೋಡಿರಿ ಉದುರು ಉದುರಾಗಿನೂ ಕೂಡ ಬರುತ್ತೆ. ಒಂದು ಕುದಿ ಬಂತು, ಒಂದು ಕುದಿ ಬಂದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇಲ್ಲಾಂದ್ರೆ ಮೇಲ್ಗಡೆ ಮಸಾಲೆ ಕೆಳಗಡೆ ರೈಸ್ ಆಗಿಬಿಡುತ್ತೆ. ಹಾಗಾಗಿ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆ ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು ಎರಡು ವಿಷಲ್ ಬಂದರೆ ಸಾಕು ಫ್ರೆಂಡ್ಸ್. ಈ ಕುಕ್ಕರು ಎರಡು ವಿಷಲ್ಗಿನ ಚೆನ್ನಾಗಿ ಬೆಂದಿರುತ್ತೆ. ಮೂರು ವಿಷಲ್ ಕೂಗಿಸ್ಕೊಂಡ್ರೆ ತಳ ಹಿಡಿದು ಬಿಡುತ್ತೆ. ಅದಕ್ಕೆ ಎರಡು ವಿಷಲ್ ಮಾತ್ರ ಕರೆಕ್ಟಾಗಿರುತ್ತೆ. ನೋಡಿರಿ, ಎರಡು ವಿಷಲ್ ಆಯಿತು. ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಬಂದಿತ್ತು ಮಾತ್ರ, ಘಮ ಘಮ ಅಂತಿತ್ತು. ಯಾಕಂದ್ರೆ ಮಸಾಲೆ ರುಬ್ಬಿ ಹಾಕ್ತೀವಿ ನೋಡಿರಿ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಮತ್ತು ಇದು ಪರಿಮಳನೂ ಕೂಡ ಸೂಪರಾಗಿರ್ತೈತಿ. ಒಂದು ಸ್ವಲ್ಪ ಕಾಯಿನೂ ಕೂಡ ಹಾಕಿದ್ದೆ ನಾನು ರುಬ್ಬಬೇಕಾದ್ರೆ, ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಕಾಯಿ ತುರಿನ ಹಾಕಿ ರುಬ್ಬಿದ್ರೆ ಸಖತ್ತಾಗಿರುತ್ತೆ, ಬಿರಿಯಾನಿ ಫ್ಲೇವರ ಇರ್ತೈತಿ ಫ್ರೆಂಡ್ಸ್. ಇದು ಮಾತ್ರ ನೋಡ್ಬೋದು. ಈಗ ಬಾಕ್ಸಿಗೆ ಹಾಕಕತ್ತೀನಿ ನಮಿತಾಗ. ಆಕಿಗೆ ಲಂಚ್ ಬಾಕ್ಸಿಗೆ ಅದೇ ಆಗಿತ್ತು. ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ, ಯಾಕಂದ್ರೆ ಲೇಟಾಗಿ ಬರ್ತಾಳೆ, ಐದು ಗಂಟೆಗೆ ಬರ್ತಾಳೆ. ಹಾಗಾಗಿ ಒಂದು ಬಾಕ್ಸ್ ತುಂಬ ಹಾಕಿದ್ನಿ ಅಂದ್ರೆ ಎರಡು ಹೊತ್ತು ತಿಂತಾಳೆ, ಮತ್ತು ಸಾಯಂಕಾಲ ಬಿಟ್ಟಿರ್ತಾರಲ್ಲ ಸ್ನ್ಯಾಕ್ಸಿಗೆ ಅಂತ ಹೇಳಿಬಿಟ್ಟು ಆವಾಗ ಆರೆಂಜ್ ತಿನ್ವಾಳಕ್ಕ ಅಂತ ಹೇಳಿಬಿಟ್ಟು ಕೊಟ್ಟು ಕಳಿಸಿದೆ. ಈಗ ನೋಡಿರಿ, ನಮಿತಾ ಸ್ಕೂಲಿಗೆ ಹೋದ್ಮೇಲೆ ಒಂದು ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಕೆಲಸ ಮಾಡಿದೆ. ಅದು ಮಾಡೋದ್ರೊಳಗನ ಒಂದು ಸ್ವಲ್ಪ ಒಂದು ಗ್ಲಾಸನಲ್ಲಿ ರಾತ್ರಿಯೇ ನಾನು ಹಿಂದಿನ ದಿನ ರಾತ್ರಿಯೇ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಓಂಕಾಳು ಮತ್ತು ಒಂದು ಸ್ಪೂನಷ್ಟು ಸೋಂಪು, ಬಡೆ ಸೋಂಪು ಅಂತೀವಲ್ಲ ಅದು ಸೋಂಪು, ಅದನ್ನೆಲ್ಲ ಹಾಕಿ ಒಂದು ಗ್ಲಾಸಲ್ಲಿ ನೆನೆ ಇಟ್ಟಿದ್ದೆ ರಾತ್ರಿ ಮಕ್ಕೋಬೇಕಾದ್ರೆ. ಅದನ್ನು ಈಗ ನಾನು ಕುದ್ಸೋಕೆ ಹಾಕಿದ್ದೀನಿ ನೋಡ್ಬೋದು. ಒಂದು ಗ್ಲಾಸಷ್ಟು ನೀರು ಐತಂದ್ರೆ ಅರ್ಧ ಗ್ಲಾಸಷ್ಟು ನೀರು ಆಗೋವರೆಗೂ ಇದನ್ನು ನಾವು ಕುದಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಕುದಿಸ್ಕೊಂಬಿಟ್ಟು ಒಂದು ಅರ್ಧ ಗ್ಲಾಸ್ ಅಷ್ಟು ನೀರಾಯಿತು ಅಂದರೆ ಅದನ್ನು ಸೋಸ್ಕೊಂಡು ನಾವು ಕುಡಿಯೋದ್ರಿಂದ ತುಂಬಾ ಉಪಯೋಗ ಐತಿ ಫ್ರೆಂಡ್ಸ್. ಇದರಿಂದ ಏನೇನು ಉಪಯೋಗ ಐತಪ್ಪ ಅಂದರೆ ನಮಗೆ ಕಾನ್ಸ್ಟಿಪೇಷನ್ ಆಗಂಗಿಲ್ಲ, ಹೊಟ್ಟೆ ಪ್ರಾ ಹೊಟ್ಟೆ ನೋವಿನ ಪ್ರಾಬ್ಲಮ್ ಏನೇ ಇದ್ದರೂ ಕಡಿಮೆ ಆಕೈತಿ. ಆಮೇಲೆ ನಮಗೆ ಹೊಟ್ಟೆ ಕರಗುತ್ತೆ, ಬೊಜ್ಜು ಇರುತ್ತೆ ನೋಡಿರಿ, ಹೊಟ್ಟೆ ಬೊಜ್ಜನ್ನು ಕೂಡ ಕರಗುತ್ತೆ. ಆಮೇಲೆ ಸಣ್ಣ ಕೂಡ ಆಗ್ತೀವಿ ಇದರಿಂದ. ಹಾಗಾಗಿ ನನಗೆ ಭಾಳ ದಿವಸದಿಂದ ನಮ್ಮ ತಂಗಿ ಇದನ್ನು ಮಾಡ್ತಾನೆ ಇದ್ದಾಳೆ, ಬಟ್ ನಾನೇ ಮಾಡ್ತಾ ಇರಲಿಲ್ಲ. ಹಾಗಾಗಿ ನೆನಪಾಯಿತು ಮಾಡೋಣ ಅಂತ ಹೇಳ್ಬಿಟ್ಟು ನೆನೆ ಇಟ್ಟು ಈಗ ನೋಡ್ಬೋದು ಕುದಿ ಬಂದೈತಿ. ಇದು ಚೆನ್ನಾಗಿ ಕುದಿಬೇಕು. ಎಷ್ಟು ಚೆನ್ನಾಗಿ ಕುದಿಸ್ತೀವಿ ನೋಡಿರಿ ಅಷ್ಟು ಅದ್ರದ್ದೆಲ್ಲ ಅಂಶ ಅದ್ರೊಳಗೆ ಬರ್ತೈತಿ. ಹಾಗಾಗಿ ಕುದಿಯೋಕೆ ಇಟ್ಟೀನಿ, ಅದನ್ನು ಸೋಸ್ಕೊಂಡು ಕುಡಿಬೇಕು. ನೋಡಿರಿ ಫ್ರೆಂಡ್ಸ್, ಈಗ ಚಾ ಕಿಟ್ಟಿನಿ. ಒಂದು ಒಂದು ಗಂಟೆಯಿಂದ ಒಂದುವರೆ ಆಗೈತಿ. ಚಹಾ ಕುಡ್ದಿದ್ದಿಲ್ಲ ಬೆಳಿಗ್ಗೆ, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಚಾ ಕಿಟ್ಟಿನಿ. ನಮ್ಮ ಮನೆಯವರು ಬಂದಾರ, ಅವರಿಗೆ ನನಗೆ ಒಂದು ಎರಡು ಬಟ್ಲ ಇಟ್ಟಿನಿ, ಹಾಲು ಬಿಸಿಗಿಟ್ಟಿನಿ, ಬರ್ತಾವು ಸಂಜೆ ಮುಂದೆ ಅಂತ ಹೇಳ್ಬಿಟ್ಟು. ಪಾತ್ರೆ ನೋಡ್ರಿ ಹೆಂಗೆ ಬಿದ್ದಾವು. ಬೆಳಿಗ್ಗೆ ನಾಷ್ಟ ಮಾಡಿದ್ವು, ರಾತ್ರಿ ತಿಕ್ಕಿಟ್ಟಿದ್ದೆ, ಆದ್ರೂ ಇಷ್ಟು ಪಾತ್ರೆ ಆಗ್ಯಾವು. ಈಗ ತೊಳಿಬೇಕು. ಹಾಗೆ ಮನೆ ನಮ್ಮ ಮನೆಯವ್ರು ಬಂದಾರಲ್ಲ, ಮತ್ತು ಅವ್ರಿಗೆ ರಜೆ ಕೊಡ್ತಾರೋ ಇಲ್ಲ, ಅಮಾಸೆ ಐತಿ ಗುರುವಾರ. ಅದಕ್ಕೆ ಅಮಾಸೆ ಒಳಗೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಮನಿನ. ಅಲ್ಲಿ ನೋಡ್ರಿ ಎಲ್ಲ ಧೂಳ ಹುಡ್ಕೋಬೇಕು. ಅದಕ್ಕೆ ಅಟ್ಲೀಸ್ಟ್ ಇವತ್ತು ಒಂದು ಎರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ರು ರಾತ್ರಿ ಮಟ್ಟ ಅಡುಗೆ ಮನೆ ಆಕೈತಿ. ಒಂದಿನ ಬೇಕಾ ಬೇಕು ಅಡುಗೆ ಮನೆ, ಇವನ್ನೆಲ್ಲ ತಿಕ್ಕಿ ಒರೆಸಿ ಇವನ್ನೆಲ್ಲ ಜೋಡಿಸ್ಕೋಬೇಕಂದ್ರೆ. ಅದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿವಿ. ಅವರು ಬಂದು ಒಂದು ಸ್ವಲ್ಪ ಕುತ್ಕೊಂಡಿದ್ರು. ಕುಂತರು ಚಹಾ ಕಾಸಿದ್ನೆಲ್ಲ, ಮತ್ತು ತಿನ್ನಕ್ಕೆ ಏನಾರ ಇದ್ರೆ ಕೊಡು ಅಂದರು. ತಿನ್ನಕ್ಕೆ ಈಗ ಪಲಾವ್ ಮಾಡಿ, ಇದು ಟೊಮೆಟೊ ಬಾತ್ ಮಾಡಿದ್ನಲ್ಲ, ಅದು ಸ್ವಲ್ಪ ಇತ್ತು. ಅದಕ್ಕೆ ರೊಟ್ಟಿ ಪಲ್ಯ ಐತ್ರಿ ತಿಂತೀರನ ಅಂದೆ. ರೊಟ್ಟಿ ಪಲ್ಯ ತಂಗ್ಳದ್ದಾದ್ರೂ ಚೆನ್ನಾಗಿರ್ತೈತಿ ತಿನ್ನಕ್ಕೆ. ಈಕಿ ನೋಡ್ರಿ ಅವ್ರ ಅಪ್ಪನ ಜೊತೆಗೆ ಅಂತ ತಿನ್ನಾಕತ್ತಾಳ. ಆವಾಗಲೇ ತಿನ್ನಿಸಿದ್ದೆ, ಮತ್ತು ಈಗ ಅವ್ರ ಅಪ್ಪನ ಜೊತೆ ತಿನ್ನಾಕಂತಾಳೆ. ಮ ಮಲ್ಕೊಲೇ ಇಲ್ಲ ಇವತ್ತು. ಹಾಂ ಹ್ಞೂ ಹ್ಞೂ
ಹ್ಞೂ ಖುಷಿ ಮೇಡಮ್ ಅವ್ರಿಗೆ, ಖುಷಿ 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 ಖುಷಿ.
ಎರಡು ರೊಟ್ಟಿ ಉಳ್ದಿದ್ವಾ ನೀನು, ಅದಕ್ಕೆ ಎರಡು ರೊಟ್ಟಿ ಬಾಕ್ಸ್ನಾಗ ತೆಗೆದಿಟ್ಟಿದ್ದೆ. ಮತ್ತು ಕಾಳು ಪಲ್ಯ ಇತ್ತು, ಇನ್ನು ಇನ್ನೊಂದು ಸ್ವಲ್ಪ ಐತಿ, ಬಿಸಿ ಮಾಡಿಕೊಟ್ಟೀನಿ. ಮತ್ತು ಆಮೇಲೆ ಏನಾರು ಮಾಡಿದ್ರಾತಂತ ಈಗ ಅದನ್ನು ತಿನ್ನಾಕತ್ತಾರ. ಹ್ಞೂ ಹ್ಞೂ ಯಾರಿಗೆ ನವ್ಯಾಗ
ನೀರು ಕೊಡೋಕೆ ಕುಡಿಯೋಕೆ. ಹ್ಞೂ ತುಂಬ್ಕೊಂಬ ಇಬ್ಬರಿಗೂ ಆಗುತ್ತೆ.
ಬಿಸಿನೀರು ಆಕಿಗೆ.
ಹಾಂ, ಹಂಗಂದ್ರೆ ಬಿಸಿನೀರು ಕೊಡು.
ಹ್ಞೂ
ಹಿಂದಿಲ್ಲ, ಟೇಸ್ಟ್ ನೋಡ್ತಾರೆ.
ಆಕಿಗೆ ಬಿಸಿನೀರ ಕುಡ್ಸಾಕತ್ತೀನಿ ನಾನು. ಬಿಸಿನೀರು ಕುಡಿತೀನಿ, ಆಕಿಗೆ ಬಿಸಿನೀರ ಕುಡಿಸ್ತೀನಿ. ಈಗ ಬಿಸಿ ಮಾಡಿದ್ದೆ, ಒಂದು ಸ್ವಲ್ಪ ಉಗುರು ಬೆಚ್ಚಗದ. ತೀರಾ ಬಿಸಿ ಬಿಸಿನೂ ಕುಡ್ಸೋಕ್ಕಾಗಲ್ಲ ನೋಡ್ರಿ, ಹಾಗಾಗಿ ಈಗ ಊಟ ಮಾಡಿ ಮನೆ ಕ್ಲೀನ್ ಮಾಡ್ಕೊತೀವಿ ಆದಷ್ಟು. ಇವತ್ತು ಇವತ್ತು ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಬಿಟ್ರೆ ಹೌದಿಲ್ಲ ರೀ.
ಹ್ಞೂ
ನಾನು ನಾಳೆ ರಜೆ ಹಾಕ್ರಿ ಅಂದ್ರೆ ಆಫೀಸ್ಗೆ ಹೋಗ್ಬೇಕು ಅಂತಂದ್ರೆ ಅದಕ್ಕೆ ಮತ್ತೆ ಆಗೋದಿಲ್ಲ. ಹಾಲು ಪಾಲು ಎಲ್ಲ ಆಫೀಸಿಂದ ಬಂದ ಮೇಲೂ ಕ್ಲೀನ್ ಮಾಡ್ಕೋಬೋದು, ಹೌದಿಲ್ಲ?
ಹ್ಞೂ
ನಂಗೆ ಒಬ್ಬಾಕಿಗೆ ಆಗೋದಿಲ್ಲ ಈಕಿನ ಕರ್ಕೊಂಡು ಮಾಡೋಕೆ, ಅದಕ್ಕೆ ಇಬ್ಬರು ಸೇರಿ ಮಾಡ್ತೀವಿ. ಹೆಂಗಿತ್ತು ರೀ ಟ್ರಿಪ್ಪು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಹ್ಞೂ
ದೇವಸ್ಥಾನಕ್ಕೆ ಹೋಗಿದ್ರೆ ಯಾವ್ದು ದೇವಸ್ಥಾನ ಅಂದ್ರಲ್ಲ, ಕನಕದುರ್ಗ.
ಕನಕದುರ್ಗ ವಿಜಯವಾಡದ್ದು ಫೇಮಸ್ ಇದು ನಮ್ಮ.
ಹ್ಞೂ ದೇವಸ್ಥಾನ.
ಹ್ಞೂ ನಮ್ಮ ಇದು ಮೈಸೂರಲ್ಲಿ ಚಾಮುಂಡಿ ಬೆಟ್ಟ ಹೆಂಗೆ ಹಂಗೆ.
ಹ್ಞೂ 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 ಹ್ಞೂ
ಬೆಟ್ಟ ಚಾಮುಂಡಿ ಬೆಟ್ಟ ದೊಡ್ಡದಾಗತ್ತೆ, ಅದು ಸ್ವಲ್ಪ ಚಿಕ್ಕದಾಗತ್ತೆ.
ಹ್ಞೂ ಚಿಕ್ಕದು. ಹ್ಞೂ ಹೋಗಿದ್ದ ಕೆಲಸ ಎಲ್ಲ ಮುಗೀತಾ ಆಫೀಸಿಂದ?
ಮುಗೀತು ಮುಗೀತು,
ಹ್ಞೂ
ಆಫೀಸಿನ ಕೆಲಸ ಮುಗೀತು.
ಹ್ಞೂ
ಈಗ ನೋಡ್ಬೇಕೀಗ ನೆಕ್ಸ್ಟ್.
ಹ್ಞೂ ಹ್ಞೂ ಓ ಹಾಂ, ತಿನ್ನು ತಿನ್ನವ, ತಿನ್ನು ತಿನ್ನು. ಓವಾ ಹ್ಞೂನವ. ಹ್ಞೂ ಹ್ಞೂ ನಾನು ತಿಂದೀನಿ, ತಿನ್ನು.
ಬರ್ತಾರೆ ತಡಿ.
ಹಾಂ ಆಯಿತು. ಹ್ಞೂ ಹ್ಞೂ ಏನಪ್ಪಾಜಿ, ಎದಕ್ಕೆ? ಹಾಂ, ಎದಕ್ಕೆ ಬರ್ಬೇಕು? ಎದಕ್ಕೆ ಬರ್ಬೇಕು ಹೇಳ? ಹಾಂ, ನೀ ಯಾಕೆ ಮುಟ್ಬೇಕು ಅದನ್ನು? ನಿಂದ್ರಿಸೋದನ್ನ ಅದು ಹೆಂಗೆ ನಿಂತಿತ್ತು ಹಂಗೆ ನಿಂದ್ರಿಸ್ಬೇಕು ಈಗ. ನಾನು ಅಂಕರ್ ಬರೋದಿಲ್ಲ. ಹಾಂ, ಬೇಡ. ನೀ ನೀ ಯಾಕೆ ಮುಟ್ಬೇಕು ಅದನ್ನು? ಅದನ್ನ ಯಾಕೆ ಮುಟ್ಬೇಕು ನೀನು? ನಿಂದ್ರಸು, ನೀಟಾಗಿ ನಿಂದ್ರಸು ಅದನ್ನ. ಕೈ ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು, ಎರಡು ಕೈ ಬಿಡು. ಹಾಂ, ಬೀಳಲ್ಲ, ಕೈ ಬಿಡು ನೋಡೋಣ. ಬೀಳಲ್ಲ, ಎರಡು ಕೈಲಿ ಕೈ ಬಿಟ್ಬಿಡು. ಯಾಕೆ?
ಅಲ್ಲೇ ಹಂಗೆ ಇರ್ಲಿ ಬಾಯ್ ಅಕ್ಕವ. ಇಲ್ಲಿ ಬಂದಂದ್ರ ಟಾರ್ಚರ್ ಕೊಡ್ತಾನ ಬಾಬಾ.
ನಡಿ ನಡಿ ಹೋಗೋಣ.
ಬಾಬಾ ಇರ್ಲಿ ಬಾ ಅಲ್ಲಿ.
ಏನಾಯ್ತು? ಹೋಗ, ನಮ್ಮ ಅದೇ ಎದಕ್ಕೆ ಕರೀತಾನೆ ನೋಡು, ಹೋಗು.
ನಮ್ಮ ಹೋಗಲ್ಲ. ಏನು
ಹೋಗಿ ಏನು ಕೇಳ.
ಏನಾಗೈತಿ? ಹಿಡ್ಕೊ, ಗಟ್ಟಿ ಹಿಡ್ಕೊಂಡು ಕೂತ್ಕೋ. ಏನದು? ಪಾತ್ರೆ.
ಅದು ನೋಡಲ್ಲ. ಅಯ್ಯೋ
ಏನ ಮುಟ್ತೀಯ ಇನ್ನೊಮ್ಮೆ ಅದನ್ನ?
ಅಯ್ಯೋ, ಜಂಪ್ ಮಾಡಿದ್ ನೋಡ.
ಮುಟ್ಬಾರ್ದಲ್ಲ. ದೊಡ್ಡಮ್ಮಗೆ ಹೇಳು, ದೊಡ್ಡಮ್ಮಗೆ ಹೇಳು.
ಸುಸ್ತಾತು ಬಿಡು.
ಇಷ್ಟೇ.
ಏ ಮಲೆ, ಅವನ್ ಚಿಕ್ಕವನ್ ನೋಡಲ್ ಜಂಪ್ ಮಾಡಕತ್ತಾನ.
ಹ್ಮ್ ಅಷ್ಟೇ.
ಹ್ಞೂ ಹೋಗಿ ಮುಟ್ಟೋಗ, ಮುಟ್ಟೋಗನ್ನ. ಮುಟ್ಟಲ್ಲ ಈಗ,
ಏಯ್ ಬಾ.
ಮುಟ್ಟಲ್ಲ ಅಂತ ಈಗ. ಮುಟ್ ಬಾ ಅದನ್ನ, ಮುಟ್ ಬಾ. ಯಾಕೆ ಯಾಕೆ ಬರಲ್ಲ?
ಏಯ್ ಬೀಳ್ತಿ.
ಮುಟ್ಬೇಕಾ? ಬೇಡ, ಮುಟ್ಟಲ್ಲ ನೀನೊಂದ್ಸಲ.
ನೋಡಲ್ಲ.
ಹ್ಞೂ ಸರಿ.
ನೋಡ್ರಿ ಫ್ರೆಂಡ್ಸ್, ಇವಂಗ ಜಾಗ ಎಲ್ಲ ಸಿಕ್ಕಿಲ್ಲ ಏನು, ಪರತದ ಕುಂತ್ಕೊಂಡು ರಿಪೇರಿ ಕೆಲಸ ಮಾಡಕತ್ತಾರ. ರಿಪೇರಿ ಕೆಲಸ ನೋಡ್ರಿ.
ಸೀರಿಯಸ್ ಆಗಿದೆ ನೋಡಲ್ಲಿ, ಸೀರಿಯಸ್ ನೋಡಲ್ ಮಕ.
ಎತ್ತು ಯಕ್ಷಿ ಮುಗಿತಾನ ರಿಪೇರಿ ಕೆಲಸ? ಇವತ್ತು ಮುಗಿತ
ವಾಪಸ್ ವಾಪಸ್.
ಮುಗಿತೈತಾನ ಇವತ್ತು?
ಅಲ್ಲಿ ಕೆಲಸ ಮಾಡಪ್ಪ, ಬಿಸಿ ಅದಾನಲ್ಲ ಸುಮ್ಮನೆ.
ಹ್ಞೂ ಹಾಂ ಕೆಲಸ ಮುಗಿತೈತಾನ ಇಲ್ಲಿ ಇವತ್ತು? ಯಕ್ಷಿ ಇವತ್ತು ರಿಪೇರಿ ಮಾಡಿಕೊಟ್ಬಿಡಪ್ಪ ಅದನ್ನು. ಹ್ಞೂ ಹ್ಞೂ ಡುಮ್ಕಿ ಹೊಡಿಬೇಕು ನೋಡಿ ಹಿಂದ್ಕ. ಓ ನಾ ಹಂಗೆ ಕುಂತೀನಿ ಆಯ್ತು ಹಿಂದಕ್ಕೆ ಸರಿಯಪ್ಪ. ತನ್ನೇಳಿ ನೋಡ್ಕೊಂಡು ಏನು ಮಾಡ್ತಾನೇನಲ್ಲ.
ಅಯ್ಯ ಪ್ರೀತಿ
ಹಾಂ ಹ್ಞೂ
ಹೆಂಗಂತ? ಹಾ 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 ಹೇಳ
ಅಂತ ನಾನು. ಏಯ್ ಎತ್ತು ತಿನ್ನು ಬೇಗ ಬೇಗ. ಅಯ್ಯೋ ಬ್ಯಾಡ ಅನ್ಬಾರ್ದು, ಊಟ ಮಾಡ್ಬೇಕು ಹೊಟ್ಟೆ ತುಂಬ. Yakshi hi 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 tata ಅಂತ ಅಲ್ಲಿ.
ಮಾಡ.
ಯಕ್ಷಿ
ಹ್ಮ್
ಹ್ಞೂ ನಮ್ಮ ನಾವೇನು ನೋಡ್ರಿ ಇದು
ಏರೋದು ನೋಡಿ.
ಏರೋದು ನೋಡು, ಐದ ಒಂದು ಸೆಕೆಂಡ್ನಾಗ ಏರ್ಬಿಡ್ತಾನ ಅದನ್ನು.
ಇಲ್ಲಿ ನೋಡಿ.
ಹ್ಞೂ ಎತ್ತು ಹೆಂಗಾಗೈತಪ್ಪ ಊಟ ಹೆಂಗೈತೆ?
ಎಣ್ಣೆ ಕೊಡೋದಿಲ್ಲ ತಗೋ ಈಗ ಮ್ಯಾಚ್.
ಚೆನ್ನಾಗಿಲ್ವಾ?
ಏಯ್
ಅದಂತೂ ತುತ್ತಾದ್ರೆ ಆತು ಲಾಸ್ಟ್.
ತಗೋ ಲಾಸ್ಟು.
ಹ್ಞೂ ಎತ್ತರ ಗುಡ್ ಬಾಯ್ ಅದನ್ರಿ,
ಆಯಿತು.
ಗುಡ್ ಬಾಯ್.
ಇದು ಕೇಳಿದಲ್ಲ ಅವ, ಏನಬೇಕಂದಿಲ್ಲ.
ಹ್ಞೂ
ಏನೇನು ಬೇಕು?
ಏನು ಬೇಕಪ್ಪ ನಿಂಗೆ?
ಹ್ಞೂ, ಇದು ಬೇಕು. ನಿನ್ನ ನೀನ್ ನೋಡಿ ಕೈ ಕೆಳಗಿಟ್ಟಾವ.
ಖರ್ಚು ಹೇಳಿದ್ನಲ್ಲ ಅಗ್ಲಲ್ಲ.
ಅಯ್ಯ ಹಾ,
ಏ ಖರ್ಚಿಪ್ ಕೊಡ್ತೀನಿ ಇರು.
ಬನ್ನೇನು ಎದಕ್ಕೈತಿ?
ಇಲ್ಲ ಐತೆ ನೋಡಿ ಇದ್ರಾಗ ಒರೆಸು ತಗೋ. ಈಗ ಇದನ್ನು ತೊಗೊಂಡು ಒರೆಸು, ಆಮೇಲೆ ಖರ್ಚಿಪ್ ಕೊಡ್ತೀನಿ. ಯಾಕ ಚೆನ್ನಾಗಿಲ್ಲನ ಅದು?
ಎಣ್ಣೆ ಕೊಡ್ಬೇಕನ್ಲಿ ನಿಂಗೆ? ಬೇಡ.
ಹ್ಞೂ ಬೇಡ ಅಂದ್ರೆ ಬಿಡಪ್ಪ.
ಹಾಂ
ಹಾವ್ ಇಳಿ ಕೆಳಗೆ, ಇಳಿ, ಬಿದ್ದೆ ಅಂದ್ರೆ ಇಳಿ ಇಳಿ ಕೆಳಗೆ, ಇಳಿ ಇಳಿ ಕೆಳಗೆ ಇಳಿ, ಬೀಳ್ತಿದ್ದಿ.
ಆಯ್ತು. ಏಯ್ ತಿನ್ನೋದು ಅಯ್ಯೋ ತಿನ್ನು.
ಏನ್ ಬೇಕಾಯ್ತು?
ಹೂವು ಇಲ್ಲಿ ನೋಡಿ ಇಲ್ಲಿ ಇದನ್ನು.
ಆತ, ಅದು ತುತ್ತಿದ್ ಬಿಡು ಸಾಕು.
ರೀ ರೀ
ಲಾಸ್ಟ್ ಲಾಸ್ಟ್ ಲಾಸ್ಟ್.
ರೀ ಇಲ್ಲಿ ನೋಡ್ರಿ ಇವನ್ನ.
ಏ ಕೋತಿ ಬಿದ್ದಿದ್ರು ನೋಡು.
ಅಯ್ಯೋ ಮಾದೇವಿ ಇಲ್ಲಿ ನೋಡಿಲ್ಲ.
ಹಾ, ಅಯ್ಯ ಬಿಟ್ರೆ ಎಲ್ಲ ಏರ್ತಾನ.
ಹ್ಞೂ ಮಂಗ್ಯಾವ ಇದು ನೋಡ್ರಿ.
ಹಾ ಹಾ.
ಇಲ್ಲಿ ಟೈಲ್ಸ್ ಎಲ್ಲ ಉಜ್ಜಾಕುಂತಾರ. ಏನು ಘಮ ಘಮ ಅಂತೈತಿ.
ಹ್ಞೂ.
ಏಯ್ ಏನಾಯ್ತು? ಹಾಂ ಅಯ್ಯೋ, ತಲೆ ಮ್ಯಾಗ ಬೀಳ್ಸಿದ್ಕ ಹಂಗ ಬಂದು ಹೊಡ್ಯೋದು. ಹಾಂ, ಏ ಸುಮ್ಮನಾಗ ತಲೆ ಮ್ಯಾಗ ಬೀಳ್ಸಿದ್ರೆ ಹಂಗನ ಹೊಡ್ಯೋದು ತಮಗೆ ಹೊಡಿಬಾರ್ದು. ಇವ್ವ ಏನು ಎತ್ತಾರೋದು ನೀವು? ಹ್ಞೂ, ಇಲ್ಲ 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 ಇಲ್ಲಮ್ಮ ಇಲ್ಲ. ಹ್ಞೂ, ಚಡ್ಡಿಲ್ಲ. ಹಾಂ, ಇದ ಇದ ಗದ್ದಲ್ದಾಗ ಅಡ್ಗೆ ಮನೆಗೆ ಓಡ ಹೊಂಟಾನ, ಬಿಡ್ತಾಳ ಬಾ ನನ್ನ ಅಂತಂದು.
ನಂಗೆ ಆಗಿಲ್ಲ, ನನಗೆ ಆಗಿಲ್ಲ.
ಆ ನೀ ಲೊಗ ಲೊಗ್ ಬರ್ದ್ರಾಗತ್ತ, ಲೊಚ್ಚ ಲೊಚ್ಚ ಅಂತ ಅನ್ಕೊಂತ ಕುಂತ್ರ ಆಗತ್ತನ.
ಹೋಗ್ಬೇಕು.
ನೋಡ್ರಿ ಇಲ್ಲಿ ಅಡುಗೆ ಮನೆಗೆ ಹೋಗಕ್ಕ. ಹೌದಾ?
ಒಂಚೂರು ಹೋಗ್ಲಿ.
ಏಯ್, ಅಲ್ಲೆಲ್ಲ ಗಲೀಜು. ಹ್ಞೂ, ಇವ್ವ ಹಂಗದ ನೋಡಿವ, ಏನು ಮಾಡ್ತಾನೆ ನೋಡ್ತೀನಿ. ಹ್ಞೂ ಹ್ಞೂ ಏನು ಮಾಡ್ತಿ? ಕಣ್ಣಾಗಿನ್ನ ಬಿತ್ತಂದ್ರ ಅದು. ಹಾಂ, ಈ ಲೈಟ್ ಹಾಳಾಗಲ್ಲ ರೀ ಇದು, ಏನಾಗಲ್ಲ ನೀರಾಗ ಹಾಕಿದ್ರೆ. ಹ್ಞೂ, ನಡಿ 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 ಹೊರಗೆ ನಡಿ ನಡಿ. ಹೌದಾ ಹೌದಾ, ಎಲ್ಲ ನಿಲುಕ್ತಾವ ಕೈಗೆ. ಹ್ಞೂ ಬಾ. I I.